ಮೊದಲನೇದಾಗಿ ಈ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಪ್ರಾಂಶುಪಾಲ್ ಮೇಡಮ್ರಾಗಿರ್ತಕ್ಕಂಥ ನಿರ್ಮಲಾ ಮೇಡಮ್ ಅವರು ಜಿಲ್ಲಾ ಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿಗೆ ಆಯ್ಕೆಯಾಗವ್ರೆ. ಅದ್ರ ಜೊತೆಗೆ ಜಬೀರ್ ಸರ್ ಅವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗವ್ರೆ. ಮತ್ತು ಜ್ಞಾನ ವಿಜ್ಞಾನ ಸಮಿತಿಯವರು ಆಯೋಜನೆ ಮಾಡಿರ್ತಕ್ಕಂಥ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ 9ನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ರಚಿತಾ ಅವರು ಆನ್ಲೈನಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟದಲ್ಲೇ ದ್ವಿತೀಯ ಬಹುಮಾನ ಅಂತಕ್ಕಂಥ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗವ್ರೆ. ಆ ವಿದ್ಯಾರ್ಥಿಗೆ ಮತ್ತು ಪ್ರಾಂಶುಪಾಲರಿಗೆ, ಶಿಕ್ಷಕರಿಗೆ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಸರ್ ಪರವಾಗಿ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹರಿಕೃಷ್ಣ ಅವ್ರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳಂತಕ್ಕಂಥದ್ದು ಅರ್ಪಿಸ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಮ್ಮ ಉದ್ದೇಶ ಏನು ಅಂದರೆ, ಈ ಶಾಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಂತಕ್ಕಂಥದ್ರಲ್ಲಿ ನಾವು ಹೆಚ್ಚಿನ ಪ್ರೋತ್ಸಾಹ ಅಂತ ಕೊಡ್ತಾ ಇದ್ವಿ. ಕಳೆದ ಒಂದು ವರ್ಷದಿಂದ ಅನೇಕ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಮತ್ತು ಶಿಕ್ಷಣ ಇಲಾಖೆ ನಡೆಸ್ತಕ್ಕಂಥ ಕ್ರೀಡೆಗಳಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ಭಾಗವಹಿಸಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ತನಕ ಭಾಗವಹಿಸಿ ಪ್ರಶಸ್ತಿಗಳಂತಕ್ಕಂಥ ಪಡ್ಕೊಂಡು ನಮ್ಮ ಶಾಲೆಗೆ ಕೀರ್ತಿ ಅಂತಕ್ಕಂಥಂದವ್ರೆ. ಸದಾ ನಾವು ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ. ಅದ್ರ ಜೊತೆಗೆ ಶಿಕ್ಷಕರು ಸಹ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಜ್ಞಾನ ಅಂತಕ್ಕಂಥದ್ದನ್ನು ಹೊಂದಿದ್ದು, ಅವರು ಸಹ ಈ ಇಂಥ ಸ್ಪರ್ಧೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗವ್ರೆ. ಈ ಶಾಲೆ ಬರೀ ಅಕಾಡೆಮಿಕ್ ರಿಸಲ್ಟ್ ಅಂತಕ್ಕಂಥದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಮತ್ತು ಸ್ಪರ್ಧೆಗಳಿಗೆ ಪ್ರೋತ್ಸಾಹ ಅಂತಕ್ಕಂಥದ್ದು ಕೊಡ್ತಾ ಇದ್ದೀವಿ.
And now, today it's a auspicious day for us. Actually, yesterday we were been awarded as best principal throughout Kolar district and best teacher was Abhi sir has received the award. And our student had scored the third place in Jnana Vijnana Samiti. It is a quiz program regarding science. As it was yesterday, the National Science Day, we have been awarded and the students also was given the prize yesterday. So it is a great opportunity. Throughout Kolar district, we have been recognized, and in the Kolar KGF Taluk, we alone were selected, and I was being awarded as the best principal and best teacher, Zabi sir. For this, I am very much grateful to my management, my colleagues, especially our HM sir and teachers. Without them, this cannot happen. So, our heartfelt thanks to students as well as the parents for being our backbone. Thank you.
Thankful for Principal ma'am, Nirmala ma'am, and our class teacher Hari sir, HM sir Srinivas sir, and our management sir Hari sir. And I'm very thankful for my teachers who are supporting me and my friends who gave me this opportunity.